ಸರ್ಕಾರ ಕೆಡವೋಕೆ ಪ್ರತಿ ಶಾಸಕರಿಗೆ ನೂರು ಕೋಟಿ ರೂಪಾಯಿ ಆಫರ್. ಸಿಎಂ ಆಗೋಕೆ ಸಾವಿರ ಕೋಟಿ ರೂಪಾಯಿ ತೆಗೆದಿಟ್ಟಿದ್ದ ಆ bjp ನಾಯಕ ಯಾರು? ಆಪರೇಷನ್ ಕಮಲದ ಮಾಸ್ಟರ್ ಮೈಂಡ್ ಇವರೇನಾ? ಬಾಂಬ್, ಬಿಗ್ ಬಾಂಬ್. bjp ಬುಡಕ್ಕೆ ಬಿಗ್ ಬಾಂಬ್ ಬಿದ್ದಿದೆ. ನೂರ ಮೂವತ್ತಾರು ಶಾಸಕರ ಪ್ರಚಂಡ ಬಹುಮತದಿಂದ ಅಧಿಕಾರ ನಡೆಸುತ್ತಿರುವ ರಾಜ್ಯ congress ಸರ್ಕಾರವನ್ನೇ ಅಸ್ಥಿರಗೊಳಿಸೋಕೆ bjp ನಾಯಕರು ಬಿಗ್ ಪ್ಲಾನ್ ಮಾಡಿ ಈಗ ಕೈ ಸುಟ್ಕೊಂಡಿದ್ದಾರೆ. ರಾಜ್ಯ congress ನಾಯಕರು ಸ್ಫೋಟಿಸುತ್ತಿರುವ ಒಂದೊಂದು ಬಾಂಬ್ bjp ಬುಡ ಗಡಗಡ ಅಲುಗಾಡುವಂತೆ ಮಾಡ್ತಿದೆ. ಹಾಗಾದ್ರೆ ಸರ್ಕಾರ ಕೆಡವೋಕೆ ಪ್ರತಿ ಕೈ ಶಾಸಕರಿಗೆ ನೂರು ಕೋಟಿ ರೂಪಾಯಿ ಆಫರ್ ಮಾಡಿದ್ಯಾರು? ಈ ಹಿಂದೆ bjp ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಹೇಳಿದಂತೆ ಸಿಎಂ ಆಗೋಕೆ ಸಾವಿರ ಕೋಟಿ ರೂಪಾಯಿ ತೆಗೆದಿಟ್ಟಿದ್ದ ಆ bjp ನಾಯಕನಾದ್ರೂ ಯಾರು? ಅಸಲಿ ಆಪರೇಷನ್ ಕಮಲದ ಮಾಸ್ಟರ್ ಮೈಂಡ್ ಇವರೇನಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಿಚ್ಚು, ಹೊಟ್ಟೆ ಕಿಚ್ಚು. congress ಪಕ್ಷಕ್ಕೆ ನೂರ ಮೂವತ್ತಾರು ಶಾಸಕರ ಪ್ರಚಂಡ ಬಹುಮತ ಬಂದಿರುವುದಕ್ಕೆ ಕಮಲದಳ ಪಕ್ಷಗಳ ನಾಯಕರಿಗೆ ಹೊಟ್ಟೆ ಕಿಚ್ಚು ಶುರುವಾಗಿದೆ. ಹೇಗಾದ್ರೂ ಮಾಡಿ ಈ ಸರ್ಕಾರವನ್ನ ಉರುಳಿಸಲೇಬೇಕು, ಸರ್ಕಾರದ ಮೇಲೆ ಕಪ್ಪು ಚುಕ್ಕೆ ಇಟ್ಟು ಸರ್ಕಾರವನ್ನ ಅಸ್ಥಿರಗೊಳಿಸಲೇಬೇಕು ಅಂತೇಳಿ bjp ನಾಯಕರು ಹವಣಿಸುತ್ತಿದ್ದಾರೆ ಅನ್ನೋ ಆರೋಪಗಳು ಮೇಲಿಂದ ಮೇಲೆ ಕೇಳಿ ಬರ್ತಾನೆ ಇವೆ. ಈ ನಡುವೆ ಮಂಡ್ಯ congress ಶಾಸಕ ರವಿ ಗಾಣಿಗ congress ನ ಐದು ಶಾಸಕರಿಗೆ ತಲಾ ಐವತ್ತು ಕೋಟಿ ರೂಪಾಯಿ ಆಫರ್ ಅನ್ನ bjp ಇಟ್ಟಿದೆ ಅಂತೇಳಿ ಬಿಗ್ ಬಾಂಬ್ ಸ್ಫೋಟಿಸಿದ್ರು. ಆದ್ರೀಗ ತಮ್ಮ ಹಳೆ ಹೇಳಿಕೆಯಂತೆ ಐವತ್ತಲ್ಲ ತಲಾ ನೂರು ಕೋಟಿ ರೂಪಾಯಿ ಆಫರ್ ಮಾಡ್ತಿದ್ದಾರೆ ಅಂತೇಳಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಆಡಿಯೋ ವಿಡಿಯೋ ಸಾಕ್ಷಿ ಕೂಡ ಇದೆ, ಮುಂದೆ ಬಿಡುಗಡೆ ಮಾಡುತ್ತೇನೆ ಅಂತೇಳಿರೋದು ಇದೀಗ ರಾಜ್ಯ ರಾಜಕಾರಣದಲ್ಲಿ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಹೌದು ವೀಕ್ಷಕರೇ, ಮಂಡ್ಯದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ರವಿ ಗಾಣಿಗ, ಬಿಜೆಪಿಯವರು congress ಶಾಸಕರ ಖರೀದಿಗೆ ಐವತ್ತು ಕೋಟಿ ರೂಪಾಯಿ ಅಲ್ಲ ನೂರು ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ದಾರೆ. ಬಿಜೆಪಿಯವರು ನಮ್ಮ ಶಾಸಕರನ್ನ ಎಲ್ಲಿ ಭೇಟಿ ಮಾಡಿದ್ರು, ಯಾವ ಗೆಸ್ಟ್ ಹೌಸ್ಗೆ ಬಂದಿದ್ರು, ಯಾವ ವಿಮಾನದಲ್ಲಿ ಸಿಕ್ಕಿದ್ರು ಎನ್ನುವುದರ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ. ಅದನ್ನ ಸಿಎಂ ಗಮನಕ್ಕೆ ತಂದಿದ್ದೇವೆ, ಮುಂದೆ ಸಮಯ ನೋಡಿ ರಿಲೀಸ್ ಮಾಡುತ್ತೇವೆ ಅಂತೇಳಿ ಎಲ್ಲರ ಹುಬ್ಬೇರಿಸಿದ್ದಾರೆ. ಈ ಆಫರ್ ಕೊಟ್ಟಿದ್ದು ಯಾರು ಅನ್ನೋದು ಮಾತನಾಡಿದವರಿಗೆ ಜೊತೆಗೆ ಮಾತನಾಡಿಸಿದವರಿಗೆ ಗೊತ್ತು. ಸದ್ಯ ಬಿಜೆಪಿಯವರಿಗೆ ಹಿಂದಿನ ಸರ್ಕಾರದಲ್ಲಿ ಮಾಡಿದ್ದ ಹಗರಣಗಳ ಕಂಟಕ ಸುತ್ತಿಕೊಂಡಿದೆ. ಅದರಿಂದ ಬಚಾವಾಗಲು ಸರ್ಕಾರ ಬೀಳಿಸಲು ಯತ್ನಿಸುತ್ತಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ಬೆಂಬಲ ಇದ್ದು ಜೆಡಿಎಸ್ ಕೂಡ ಜೊತೆಗೂಡಿದೆ ಅಂತೇಳಿ ಶಾಸಕ ರವಿ ಗಾಣಿಗ ದೂರಿದ್ದಾರೆ.
ಯಾರು ಎಮ್ ಎಲ್ ಎಗಳನ್ನ ವಿರೋಧ ಪಕ್ಷದವರು ಭೇಟಿ ಮಾಡಿದ್ರು, ಎಲ್ಲಿ ಭೇಟಿ ಮಾಡಿದ್ರು, ಎಲ್ಲಿ ಸ್ಪೀಕರ್ ಹಾಕಿದ್ರು, ಯಾವ ಗೆಸ್ಟ್ ಹೌಸಿಗೆ ಬಂದಿದ್ರು, ಯಾವ ಏರ್ಪೋರ್ಟಲ್ಲಿ ಸಿಕ್ಕಿದ್ರು, ಯಾವ ಹೋಟ್ಲಲ್ಲಿ ಬಂದು ಭೇಟಿ ಮಾಡಿದ್ರು ಅನ್ನೋದೆಲ್ಲ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ, ತೋರಿಸಿದ್ದೀವಿ. ಆದ್ರಿಂದ ಆ ಬೇಸ್ ಮೇಲೆ ಮುಖ್ಯಮಂತ್ರಿಗಳು ಐವತ್ತು ಕೋಟಿಗೆ ಐವತ್ತು ಶಾಸಕರನ್ನ ಖರೀದಿ ಮಾಡಕ್ ಬಂದಿದ್ರು. ಆದ್ರೆ ನಮ್ಮ ಯಾರ ಶಾಸಕರು ಕೂಡ ಅದಕ್ಕೆ ಬಿದ್ದಿಲ್ಲ ಅನ್ನೋದನ್ನ ಹೇಳಿದರೆ ಅದು ಸತ್ಯ.
ಆಪರೇಷನ್ ಕಮಲದ ಮಾಸ್ಟರ್ ಮೈಂಡ್ ಬಗ್ಗೆ ಭಾರಿ ಚರ್ಚೆ.
ಸಚಿವ ಮಧು ಬಂಗಾರಪ್ಪ ಸ್ಫೋಟಕ ಹೇಳಿಕೆ. ಆಪರೇಷನ್ ಕಮಲದ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿ bjp ಯಾವತ್ತೂ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ. ಪ್ರತಿ ಬಾರಿಯೂ bjp ಹಿಂಬಾಗಿಲ ಮೂಲಕ ಅಧಿಕಾರ ಹಿಡಿದಿದೆ. ಬೇರೆ ಬೇರೆ ಪಕ್ಷದಿಂದ ಗೆದ್ದಿರುವ ಶಾಸಕರಿಂದ ರಾಜೀನಾಮೆ ಕೊಡಿಸೋದು, ಆ ಮೂಲಕ ಸರ್ಕಾರಗಳನ್ನ ಅತಂತ್ರಗೊಳಿಸೋದು ಬಿಜೆಪಿಯ ಹಳೆ ಚಾಳಿ ಅಂತೇಳಿ ಮಧು ಬಂಗಾರಪ್ಪ bjp ನಾಯಕರ ಆಪರೇಷನ್ ಕಮಲದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ, ರಾಜ್ಯದಲ್ಲಿ vijayendra ಅವರೇ ಆಪರೇಷನ್ ಕಮಲದ ಸೂತ್ರಧಾರ. ಈ ಹಿಂದೆಯೂ vijayendra ಬೇರೆ ಪಕ್ಷಗಳ ಶಾಸಕರನ್ನ ಮುಂಬೈಗೆ ಕರೆದೊಯ್ದಿದ್ರು ಅಂತೇಳಿ ನೇರವಾಗಿ ಆರೋಪಿಸಿದ್ದಾರೆ. ಇತ್ತ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ರಿಯಾಕ್ಟ್ ಮಾಡಿದ್ದು, ನಮ್ಮ ಶಾಸಕರಿಗೆ ಬಿಜೆಪಿಯವರು ತೆರೆಮರೆಯಲ್ಲಿ ಗಾಳ ಹಾಕ್ತಿರೋದು ನಿಜ. ಈ ಬಗ್ಗೆ ಕೆಲ ಶಾಸಕರು ನಮಗೆ ಹೇಳಿದ್ದಾರೆ. ಮಾಧ್ಯಮದವರು ನಮ್ಮ ಬಳಿ ಬಂದು ಈ ಪ್ರಶ್ನೆ ಕೇಳೋ ಮೊದಲು ಸಾವಿರ ಕೋಟಿ ರೂಪಾಯಿ ಬಾಂಬ್ ಹಾಕಿದ್ದ bjp ಶಾಸಕರನ್ನೇ ಕೇಳಿ ಅಂತೇಳಿ ಬಾಣವನ್ನ bjp ಬುಡಕ್ಕೆ ತಿರುಗಿಸಿದ್ದಾರೆ.
ಆ ಸಾವಿರ ಕೋಟಿ ಲೆಕ್ಕ ಎಲ್ಲಿಂದ ಬಂತು, ಯಾರಿಂದ ಬಂತು? ಆಮೇಲೆ ಯಾರು ಸಾವಿರ ಕೋಟಿ ಆ, ಸಂಗ್ರಹಣೆ ಮಾಡಿದ್ದಾರೆ ಅವ್ರ ಮೇಲೆ ಮನಿ ಲಾಂಡ್ರಿಂಗ್ ಕೇಸ್ ಇದೆಯಾ ಇಲ್ಲ ಹೇಳ್ಬಿಡಿ. ಆ? ಮತ್ತೆ ನಿನ್ನೆ ಮೊನ್ನೆ ಎಲ್ಲ ಏನ್ ಹೇಳ್ತಾ ಇದ್ದಾರೆ? ಅವ್ರ ತಂದೆ ತರಾನೇ ಲೂಟಿ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ನಾವ ಸರ್ ಹೇಳ್ತಾ ಇರೋದು ಇದೆಲ್ಲ bjp ಅವ್ರು ತಾನೇ ಹೇಳ್ತಾ ಇರೋದು. ಫಸ್ಟ್ bjp ಅವ್ರ ಹತ್ರ ಸ್ಪಷ್ಟೀಕರಣ ತಗೊಳ್ಳಿ. ಸಾವಿರ ಕೋಟಿ ಬಂದಿದ್ ಹೇಗೆ, ಎಲ್ಲಿಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ, ಆ ದುಡ್ಡು ಅದಾನಿ ಅವ್ರದ ಏನ್ ಇವ್ರು ಲಾಸ್ಟ್ ಟೈಮ್ ಕೋವಿಡ್ ನಲ್ಲಿ ಹೊಡೆದಂತ ದುಡ್ಡ, ನಲ್ವತ್ತು ಪರ್ಸೆಂಟ್ ಅಲ್ಲಿ ಸಿಕ್ಕದಂತ ದುಡ್ಡ, ಛೋಟಾ ಸಿಗ್ನೇಚರ್ ಹೊಡೆದ್ಬಿಟ್ಟು ಸಿಕ್ತಂತ ದುಡ್ಡ, ಅದು ಫಸ್ಟ್ ಅವ್ರಿಗೆ ಕೇಳಿ, ಅವ್ರು ಸ್ಪಷ್ಟೀಕರಣ ಕೊಟ್ಟಾದ್ಮೇಲೆ ನಾವು ಮಾತಾಡ್ತೀವಿ.
ಕೇಳಿದ್ರಲ್ವ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದನ್ನ. ಹಾಗಾದ್ರೆ ಈ ಹಿಂದೆ ಬಿಜೆಪಿಯಲ್ಲಿ ಸಿಎಂ ಆಗಲು ಒಬ್ಬರು ಸಾವಿರ ಕೋಟಿ ರೂಪಾಯಿ ತೆಗೆದಿಟ್ಟುಕೊಂಡಿದ್ದಾರೆ ಅಂತ ಯತ್ನಾಳ್ ಹೇಳಿದ್ದು, ಈಗ ಪ್ರಿಯಾಂಕ್ ಖರ್ಗೆ ಹೇಳ್ತಿರೋ ಆ ಹೆಸರು ಮತ್ತು ಸಚಿವ ಮಧು ಬಂಗಾರಪ್ಪ ಹೇಳಿರೋ ಹೆಸರು ಎಲ್ಲವೂ bjp ರಾಜ್ಯಾಧ್ಯಕ್ಷ ಬಿ ವೈ vijayendra ಅವರೇನಾ? ಬಿ ವೈ vijayendra ಅವರ ಮೂಗಿನಡಿಯೇ operation kamala ನಡೆಯುತ್ತಿದೆಯಾ? ಈ ಬಗ್ಗೆ ರಾಜ್ಯ congress ನಾಯಕರು ಅದ್ಯಾವಾಗ ಆಡಿಯೋ ಮತ್ತು ವಿಡಿಯೋ ದಾಖಲೆ ಬಿಡುಗಡೆ ಮಾಡ್ತಾರೆ? ಆ ದಾಖಲೆ ಬಿಡುಗಡೆ ಮಾಡಿದ್ರೆ ಬಿಜೆಪಿಗರ ಅಸಲಿ ಮುಖವಾಡ ಕಳಚಿ ಬೀಳುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.